SUGAMA ಸಾಹಿತ್ಯ ವೇದಿಕೆಯಿಂದ ಸುಮಿತ್ ಮೇತ್ರಿ ಅವರು ದಿವಂಗತ ಲಕ್ಕೂರು ಆನಂದ್ ಅವರ ಕಾವ್ಯ ನಮನ ಕಾರ್ಯಕ್ರಮವನ್ನು ಈ ಫೇಸ್ಬುಕ್ ಲೈವ್ ಮೂಲಕ ಅವರ ಕವಿತೆಯನ್ನು ಓದೋದ್ರ ಮೂಲಕ ಅವರಿಗೆ ನುಡಿ ನಮನವನ್ನು ಸಲ್ಲಿಸುವಂತಹ ಪ್ರಯತ್ನವನ್ನು ಮಾಡ್ತಿದ್ದೇನೆ. ಈ SUGAMA ವೇದಿಕೆಯವರು ಈ ಅವಕಾಶವನ್ನು ಕಲ್ಪಿಸಿರೋದಕ್ಕೆ ಅವ್ರಿಗೆ ಅಭಾರಿಯಾಗಿದ್ದೇನೆ. ಮತ್ತು ಲಕ್ಕೂರು ಆನಂದ್ ಅವರು ಅಂದರೆ ಒಬ್ಬ ಕವಿ ತೀರಿ ಹೋದ ಮೇಲೆ ಅತ್ಯಂತ ಹೆಚ್ಚು ಚರ್ಚೆಗೆ ಒಳಗಾದ ಕನ್ನಡದ ಕವಿಗಳಲ್ಲಿ ಲಕ್ಕೂರು ಆನಂದ್ ಅವರು ಕೂಡ ಒಬ್ಬರು. ಆದರೆ ಇದರಲ್ಲಿ ಕವಿಯ ಪ್ರಮಾದಕ್ಕಿಂತ ಈ ಸಮಾಜದ ಪ್ರಮಾದವೇ ಜಾಸ್ತಿ ಏನೋ ಅಂತ ಅನ್ನಿಸ್ತದೆ. ಏಕೆಂದರೆ ಒಬ್ಬ ಕವಿಯ ಬಗ್ಗೆ, ಅವನ ಬರವಣಿಗೆಯ ಬಗ್ಗೆ ಚರ್ಚೆ ಮಾಡುವಾಗ ಅವನ ಹಿನ್ನೆಲೆ ಮತ್ತು ಅವನ ಸಾಮಾಜಿಕ ಹಿನ್ನೆಲೆಯನ್ನು ಪರಿಗಣನೆಗೆ ತೆಗೆದುಕೊಳ್ಳುವಂಥ ಪರಿಪಾಠ ಈ ಸಮಾಜದಲ್ಲಿ ಇದೆ ಅಂತ ಅನ್ನಿಸ್ತದೆ. ಅದಕ್ಕಾಗಿ ಇಲ್ಲಿ ಕವಿಯ ಪ್ರಮಾದಕ್ಕಿಂತ ಈ ಸಮಾಜ ನಡೆಸಿಕೊಂಡು ಬಂದ ಪ್ರಮಾದಗಳೇ ಹೆಚ್ಚು ಅಂತ ಅನ್ನಿಸ್ತದೆ. ಈಗ ನೇರವಾಗಿ ಅವರ ಕವಿತೆಯನ್ನು ಆರಂಭಿಸ್ತಿದ್ದೇನೆ. ಕವಿತೆಯ ಹೆಸರು ಅಮೃತಾಳಿಗೊಂದು ಪತ್ರ. ನಿನ್ನ ಮೌನಕ್ಕೊಂದು ಮಾತಿನ ಜೋಕಾಲಿ ಕಟ್ಟಿದ್ದೇನಷ್ಟೆ. ನಿನ್ನ ಮೌನಕ್ಕೊಂದು ಮಾತಿನ ಜೋಕಾಲಿ ಕಟ್ಟಿದ್ದೇನಷ್ಟೆ, ತೂಗಬೇಕಿರುವವಳು ನೀನೆ. ನಿನ್ನ ಕಾಲುಗಳಿಗೆ ಕಾಲಂದಿಗೆಗಳನ್ನು ಕಟ್ಟಿದ್ದೇನಷ್ಟೇ, ಕುಣಿದಾಡಿ ಸದ್ದು ಹೊರಡಿಸಬೇಕಿರುವವಳು ನೀನೆ. ಖಾಲಿ ಇದ್ದ ಬೊಗಸೆಯೊಳಗೆ ನೀರು ತುಂಬಿಸಿದ್ದೆ ಅಷ್ಟೆ. ಖಾಲಿ ಇದ್ದ ಬೊಗಸೆಯೊಳಗೆ ನೀರು ತುಂಬಿಸಿದ್ದೆ ಅಷ್ಟೇ, ಅದರೊಳಗೆ ನಗುವ ಬಿಂಬ ಮಾತ್ರ ನೀನೆ. ಕಣ್ಣಂಚಿಗೆ ಕಾಡಿಗೆಯನ್ನಷ್ಟೇ ಬಳಿದಿದ್ದೆ ನಾನು. ಕಣ್ಣಂಚಿಗೆ ಕಾಡಿಗೆಯನ್ನಷ್ಟೇ ಬಳಿದಿದ್ದೆ ನಾನು, ಆ ಕಣ್ಣೊಳಗಿನ ಕಣ್ಣೀರು ನೀನೆ. ಒಳೆವ ತಾರೆಗಳನ್ನು ನಿನ್ನ ತುರುಬಿಗೆ ಮುಡಿಸಿದ್ದೆ ಅಷ್ಟೆ. ಒಳೆವ ತಾರೆಗಳನ್ನು ನಿನ್ನ ತುರುಬಿಗೆ ಮುಡಿಸಿದ್ದೆ ಅಷ್ಟೇ, ಆ ತಾರೆಗಳ ಒಳಪು ಮಾತ್ರ ನೀನೆ. ಕುಣಿವ ಕೈಗಳಿಗೆ, ಕುಣಿವ ಕೈಗಳಿಗೆ ಮಣ್ಣಿನ ಬಳೆಗಳನ್ನಷ್ಟೇ ತೊಡಿಸಿದ್ದೆ. ಕ್ಷಣಕ್ಕೊಮ್ಮೆ ನಗುವ ಬಳೆಗಳ ಸದ್ದು ಮಾತ್ರ ನೀನೆ.
ಮುರಿದ ಹಗಲನ್ನು ರಾತ್ರಿಗೆ ಜೋಡಿಸಿದ್ದೆ ಅಷ್ಟೆ. ಮುರಿದ ಹಗಲನ್ನು ರಾತ್ರಿಗೆ ಜೋಡಿಸಿದ್ದೆ ಅಷ್ಟೇ. ಅದಕ್ಕೊಂದು ಬಣ್ಣದ ಕನಸನ್ನು ಕಟ್ಟಿದ್ದು ನೀನೆ. ಚದುರಿ ಚೂರಾದ ಏಕಾಂತಗಳನ್ನು ರಾಶಿ ಮಾಡಿದ್ದೇನಷ್ಟೆ. ಚದುರಿ ಚೂರಾದ ಏಕಾಂತಗಳನ್ನು ರಾಶಿ ಮಾಡಿದ್ದನಷ್ಟೇ. ಸೂಜಿಯಿಂದ ಸುಂದರ ಕೌದಿ ಹೊಲೆದದ್ದು ನೀನೇ. ಆ ನಗುವ ಗಿಡದಿಂದ ಹೂಗಳನ್ನಷ್ಟೇ ಕಿತ್ತುಕೊಟ್ಟಿದ್ದೆ. ಆ ನಗುವ ಗಿಡದಿಂದ ಹೂಗಳನ್ನಷ್ಟೇ ಕಿತ್ತುಕೊಟ್ಟಿದ್ದೆ. ಪ್ರೇಮದ ದಾರದಿಂದ ಮಾಲೆ ಕಟ್ಟಿದ್ದು ನೀನೇ. ದುಃಖದ ನೂಲಿಗೆ ಗಾಳಿಪಟ ಮಾತ್ರ ಬಿಗಿದುಕೊಟ್ಟಿದ್ದೇನಷ್ಟೆ. ದುಃಖದ ನೂಲಿಗೆ ಗಾಳಿಪಟ ಮಾತ್ರ ನೂಲಿಕೊಟ್ಟಿದ್ದೇನಷ್ಟೆ. ನನ್ನ ಮನೆಯ ಮಾಡಿನ ಮೇಲೆ ಅದನ್ನು ಆರಿಸಿದ್ದು ನೀನೆ. ನನ್ನ ಮನೆಯ ಮಾಡಿನ ಮೇಲೆ ಅದನ್ನು ಆರಿಸಿದ್ದು ನೀನೆ. ಮಣ್ಣ ಹಣತೆಯಲ್ಲಿ, ಮಣ್ಣ ಹಣತೆಯಲ್ಲಿ ದೀಪ ಹುರಿಸಿದ್ದೇನಷ್ಟೆ. ಮಣ್ಣ ಹಣತೆಯಲ್ಲಿ ದೀಪ ಹುರಿಸಿದ್ದೇನಷ್ಟೇ. ಆ ದೀಪ ಚೆಲ್ಲುವಂತಹ ಬೆಳಕು ಮಾತ್ರ ನೀನೇ. ಕಣ್ಣ ಕೊನೆಯಲ್ಲಿದ್ದ, ಕಣ್ಣ ಕೊನೆಯಲ್ಲಿದ್ದ ಕಣ್ಣೀರನ್ನಷ್ಟೇ ಒರೆಸಿದ್ದೆ. ಕಣ್ಣ ಕೊನೆಯಲ್ಲಿದ್ದ ಕಣ್ಣೀರನ್ನಷ್ಟೇ ಒರೆಸಿದ್ದೆ. ನನ್ನ ಗುಂಡಿಗೆಯಲ್ಲಿನ ಭಾರ ಹೊತ್ತಿದ್ದು ನೀನೇ. ನನ್ನ ಗುಂಡಿಗೆಯಲ್ಲಿನ ಭಾರ ಹೊತ್ತಿದ್ದು ನೀನೇ. ಧನ್ಯವಾದಗಳು.